Our hearts beat to the city streets.
ಹಾಂ, ಮಾತಾಡು ಮಗನೇ.
We began to feel
ತಿಂಡಿ ಇವತ್ತು ಅದೇ ಉಪ್ಪಿಟ್ಟು ಮಾಡ್ಲಾ ರೊಟ್ಟಿ ಮಾಡ್ಲಾ ನೋಡ್ತಾ ಇದ್ದೀನಿ.
We rise like tall buildings as the chemicals they take us higher.
ಹಾಂ, daddy ಊರಿಗೆ ಹೋದ್ರು ಮಗ ಈಗ. ಹಾಂ, ಮತ್ತೆ ನಿನಗೆ ಇವತ್ತು ತಿಂಡಿ ಇಡ್ಲಿ vada ಅಲ್ಲ? ಹಾಂ.
The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout.
Hello, good morning, welcome back to the channel Krupa Malnad. ನಾನು ಕೃಪಾ. ಇವತ್ತು ಯಾಕೋ ಗೊತ್ತಿಲ್ಲ, ಬೆಳಗ್ಗೆ ಎದ್ದಾಗಿಂದ ಥಂಡಿ ಮತ್ತು ಒಂಥರ ತಲೆನೋವು, ಮೈಕೈ ಎಲ್ಲ ನೋವು ಶುರುವಾಗ್ಬಿಟ್ಟಿದೆ. ನಿನ್ನೆ ರಾತ್ರಿ ಕೊ ಇದನ್ನ ನೆನೆಸಿದ್ದೀನಿ, ಕೊತ್ತಂಬರಿ ಅಂತೆ ನಾನೊಬ್ಬಳು. ಜೀರಿಗೆ ಹಾಕಬೇಕಿತ್ತು, ಜೀರಿಗೆನೇ ಹಾಕಿಲ್ಲ, ಬರೀ ಒಂದು ಚಕ್ಕೆ ಹಾಕಿ ಹೋಗಿದ್ದೀನಿ, ಮರ್ತೋಗ್ಬಿಟ್ಟಿದೆ. ಸಂಜೆಯಿಂದನೇ ಒಂಥರ ಆಗಕ್ಕೆ ಶುರುವಾಯಿತು ನನಗೆ. ನಿನ್ನೆ ಸಂಜೆ ಅಂತ ತಿಂಡಿ ಮಾಡಿದೆ, ಹ್ಞೂ ಮಸ ಮಂಡಕ್ಕಿ ಮಾಡಿದ್ದೆ, ಚೆನ್ನಾಗಾಗಿತ್ತು. ಮಂಡಕ್ಕಿ ಉಸ್ಲಿ ಮಾಡಿದ್ದೆ. ವ್ಲಾಗ್ ಶುರು ಮಾಡೋಣ ಅಂತಲೇ ಅಂದ್ಕೊಂಡೆ. ಮಂಡಕ್ಕಿ ನಾವು ನಾನು ನಮ್ಮ ಮನೆಯವರು ಹೋಗಿ ಮಂಡಕ್ಕಿ ತೊಗೊಬಂದ್ವಿ. ಆಮೇಲೆ ನಮ್ಮ ಟೀ ಪುಡಿ ಖಾಲಿಯಾಗಿತ್ತು. ಹಾಂ, ಬಹಳ ಮುಖ್ಯವಾಗಿ ಏನಂದರೆ ಟೀ ಪುಡಿ ಖಾಲಿಯಾಗಿತ್ತು. ಹಾಗಾಗಿ ಟೀ ಪುಡಿ ನಾನು ಯಾವಾಗ ಇವರು ಸೂಪರ್ ಮಾರ್ಕೆಟಿಗೆ ಹೋಗಿ ಏನಾದರೂ ದಿನಸಿ ಖಾಲಿಯಾಗಿರುತ್ತಲ್ವ, ತರಬೇಕಿದ್ರೆ ಪ್ರತಿ ಸಲ ಹೋದಾಗ ಒಂದೊಂದು ಟೀ ಪ್ಯಾಕೆಟ್ ತರ್ತಾರೆ. ಅದು ಸುಮಾರು ಆಗ್ಬಿಟ್ಟಿತ್ತು. ನಾನು ಹೇಳಿದ್ದೆ ಸ್ವಲ್ಪ ದಿನ ತರಬೇಡಿ ಅಂತ, ನನಗೂ ನೆನಪಿಲ್ಲ ಆಮೇಲೆ ತನ್ನಿ ಅಂತ ಹೇಳೋಕ್ಕೆ. ನಿನ್ನೆ ನೋಡ್ತೀನಿ ಟೀ ಪುಡಿನೇ ಇಲ್ಲ ಸಂಜೆ. ಅಂದರೆ ನಾವೇನು ಟೀ ಕುಡಿಲಿಲ್ಲ ಅಂದರೂ ನೋಡಿ ಇಷ್ಟೇ ಇತ್ತು. ಅದಕ್ಕೆ ಆಮೇಲೆ ತನ್ನಿ ಅಂದರೆ ನಾಲ್ಕು ಪ್ಯಾಕೆಟ್ ತಂದರು ಅವರು. ಆಮೇಲೆ ಇದು ಈಗ ಬಟ್ಟೆ ಕೈಯಲ್ಲಿ ವಾಶ್ ಮಾಡಲ್ಲಲ್ಲ, ಹಾಗಾಗಿ ರಿನ್ ಸೋಪು ಕೂಡ ಖಾಲಿಯಾಗಿತ್ತು. ಆಮೇಲೆ ನಾನು ಏನು ಅಂದ್ಕೊಂಡಿದ್ದೀನಿ, ಅಲ್ಲಿ ಇದನ್ನು ಏನದು ನೆಲ ಒರೆಸೋ ಬಟ್ಟೆ ಮಾತ್ರ ಒರ್ಸೋಕ್ಕೆ ನಾನು ಸೋಪ್ ಯೂಸ್ ಮಾಡೋದಲ್ಲ. ಅಲ್ಲೊಂದಷ್ಟು ಸೋಪ್ಗಳಿದೆ, ಅದೇನಂದರೆ ಡಿಶ್ ವಾಶು ನಾನು ನೋಡೇ ಇಲ್ಲ. ನಾನೀಗ ಲಿಕ್ವಿಡ್ ಯೂಸ್ ಮಾಡೋದ್ರಿಂದ ಪಾತ್ ಇದ್ರದ್ದು ಪಾತ್ರೆ ತೊಳೆಯೋ ಸೋಪ್ ಯೂಸೇ ಮಾಡ್ತಿಲ್ಲ. ಸುಮಾರಿದ್ದಾವೆ, ಒಯ್ದು ಅಮ್ಮಂಗಾದರೂ ಕೊಡಬೇಕು. ನೀರು ಕುಡ್ದಿಲ್ಲ, ಹೊರಗಡೆ ಎಲ್ಲ ಹೋಗಿ ಕ್ಲೀನ್ ಮಾಡಿ ಇದು ಮಾಡಿ ಬಂದೆ, ರಂಗೋಲಿ ಹಾಕಿ ಬಂದೆ. ಪಾತ್ರೆ ಒಂದು ಅರ್ಧ ತೆಗೆದಿಟ್ಟೆ, ಹಾಗೆ ಬ್ಲಾಗ್ ಕೂಡ ಶುರು ಮಾಡೋಣ ಅಂತ. ಅದೇ ತಿಂಡಿ ಏನು ಮಾಡಲಿ ಅಂತ ನೋಡ್ತಾ ಇದ್ದೀನಿ. ಅನ್ನನೂ ಇದೆ, ರೊಟ್ಟಿ ಮಾಡಲೋ ಅಂತ ನೋಡ್ತಾ ಇದ್ದೀನಿ, ಗೊತ್ತಿಲ್ಲ ಏನು ಮಾಡೋದು ಅಂತ. ಇವತ್ತು ನಮ್ಮ ಅಯ್ಯೋ ಸುಮಾರು ಅನ್ನ ಇದೆ, ಯಾಕೋ ರೊಟ್ಟಿ ಮಾಡೋಕ್ಕೆ ಬೇಡ ಅನ್ನಿಸ್ತಾ ಇದೆ. ಅಕ್ಕಿ ಹಿಟ್ಟು ಒಂದು ಸ್ವಲ್ಪ ಇದೆ, ಅಕ್ಕಿ ಹಿಟ್ಟು ಕೂಡ ಮಾಡಿಸ್ಬೇಕು. ನಮ್ಮನೆಯವ್ರು ಫುಲ್ ಬ್ಯುಸಿಯಾಗಿರೋದ್ರಿಂದ ಅವ್ರನ್ನ ಮುಟ್ಟಕ್ಕೂ ಹೋಗಿಲ್ಲ ನಾನು. ಅವರು ಮಧ್ಯಾಹ್ನ ಒಂದು ಊಟದ ಮನೆ ಇದೆ ಅಂತ ಹೇಳ್ತಾಯಿದ್ರು, ಊಟಕ್ಕೆ ಹೋಗ್ತೀವಿ ಹೋಗ್ತಾರೋ ಬಿಡ್ತಾರೋ ಅವರಿಗೂ ಗೊತ್ತಿಲ್ಲ, ಅವ್ರು ಹೋಗಲ್ಲ ಅಂತಿದ್ರು. ಊರಲ್ಲಿ ಇವತ್ತು ತುಂಬಾ ಕೆಲಸ ಇದೆ.
ಹಾಗಾಗಿ ಹೋಗೋದಿಲ್ಲ ಅಂತ ಹೇಳ್ತಾಯಿದ್ರು. ಎಂತ ಮಾಡ್ತಾರೋ ಗೊತ್ತಿಲ್ಲ. ಹೋಗದಿದ್ದರೆ ಏನಾದರೂ ಒಂಚೂರು ಬೇಳೆ ಸಾರು ಏನಾದ್ರು ಮಾಡೋಣ ಅಂತ. ಇದು ಫುಲ್ ರೆಸ್ಟ್ ತಗೊಳ್ಳೋಣ ಅನ್ನಿಸ್ತಾ ಇದೆ. ಒಂಥರ ತಲೆ ಎಲ್ಲ ಹಿಂಗೆ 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 ಅನ್ನಿಸ್ತಾ ಇದೆ. ಒಂದು ನೂರು ಸೀನಿದ್ದೀನೇನೋ ಇವತ್ತು, ಅಷ್ಟು ಸೀನ್ ಬಂತು. ಇವತ್ತು ಗುರುವಾರ, ಶ್ರೇಯು ಫೋನ್ ಮಾಡೋ ದಿನ. ಬೆಳಗ್ಗೆಯಿಂದ ಶ್ರೇಯು ಫೋನಿಗೆ ಕಾಯ್ತಾನೇ ಇದ್ದೀನಿ ನಾನು. ಆಗಲೇ ನಮ್ಮನೆಯವರು ಹೋದರು. ನಾನು ಹಾಲು ಥರ ಕೇಳಬೇಕು ಅಂದ್ಕೊಂಡ್ರು, ಹಾಲು ಸ್ವಲ್ಪ ಇತ್ತಷ್ಟೇ, ಮರ್ತ್ಬಿಟ್ಟಿದ್ದೀನಿ ನಾನು. ಶ್ರೇಯು ಫೋನಿಗಾಗೆ ಕಾಯ್ತಾ ಇದ್ದೀನಿ. ಫೋನ್ ಬಂತು, ನಾನು ಹೊರಗಡೆ ಇದ್ದೆ, ಗುಡುಗುಡು ಓಡ್ ಬಂದೆ. ನೋಡಿದ್ರೆ ನಮ್ಮ ಮನೆಯವರು, ಅಯ್ಯೋ ನಮ್ಮ ಮಗನ ಫೋನ್ ಅಂತ ಓಡ್ ಬಂದೆ. ಬರೋಣ ಒಂದಿನ ಹೋಗಿ ಅಂತ ಅಂತ ಇದ್ದೀನಿ. ಅಡಿಕೆ ಕೊಯ್ಲೆಲ್ಲ ಮುಗಿದ್ಮೇಲೆ ಒಂದಿನ ಕರ್ಕೊಂಡು ಹೋಗ್ತೀನಿ ಅಂತಲೂ ಅಂದಿದ್ದಾರೆ. ನೋಡಬೇಕು ಏನಾಗುತ್ತೆ ಅಂತ. ತುಂಬ ನೆನಪಾಗುತ್ತೆ ಒಂದೊಂದು ಸಲ. ಪೇಪರ್ ಅವರು ಬಂದರು. ನಮ್ಮ ಸಿಂಬಾ ನಾನು ಕಾಯ್ತೀನೋ ಇಲ್ಲ ಗೊತ್ತಿಲ್ಲ, ಪೇಪರ್ನ ಅವ್ನು ಕಾಯ್ತಾ ಇದ್ದ ಗೇಟ್ ಹತ್ರ ನಿಂತ್ಕೊಂಡು. ನನಗೆ ಗೇಟಿಂದ ಹೊರಗೆ ಬಿಡು ಅಂತ ಅಳ್ತಾ ಇದ್ದ ಅವನು. ನಾನು ಬಿಡಲಿಲ್ಲ. ಬೆಳಗ್ಗೆ ಮುಂಚೆ ಇಷ್ಟು ಮುಂಚೆ ಬೇಡ, ನಮ್ಮನೆಯವ್ರು ಬರೋ ಟೈಮಿಗೆ ಬಿಟ್ಟರೆ ನಮ್ಮನೆಯವ್ರು ಬರೋ ಅಷ್ಟೊತ್ತಿಗೆ ಅವನು ಬರ್ತಾನೆ. ತಿಂಡಿ ಎಂತ ಮಾಡಲಿ ಅಂತ ನೋಡ್ತಾ ಇದ್ದೀನಿ. ಚಿನ್ನಿಕಾಯಿ ಇದೆ, ಚಿನ್ನಿಕಾಯಿ ಬಜ್ಜಿ ಮಾಡಿ ರೊಟ್ಟಿ ಮಾಡಲಾ ಅಂತ ನೋಡ್ತಾ ಇದ್ದೀನಿ. ನನಗೆ ಯಾಕೋ ರೊಟ್ಟಿ ಮಾಡೋಕ್ಕೆ ಬೇಡ ಅಂತಲೂ ಅನ್ನಿಸ್ತಾ ಇದೆ. ಉಪ್ಪಿಟ್ಟು ಮಾಡಲಾ ನೋಡ್ತೀನಿ. ಅಕ್ಕಿ ರವೆ ಇಲ್ಲ ಉಪ್ಪಿಟ್ಟು ಮಾಡೋದಕ್ಕೆ, ಇದ್ರದ್ದು ರವೆ ಇದೆ, ಅದರದ್ದೇ ಒಂದು ಸ್ವಲ್ಪ ಉಪ್ಪಿಟ್ಟು ಮಾಡ್ತೀನಿ. ಒಂದು ಎರಡೇ ಎರಡು ಚಕ್ಕೆ ಹಾಕಿದ್ದೀನಪ್ಪ. ಎಂತ ಮಾಡಿದ್ದೀನ ನನಗೆ ನೆನಪಿಲ್ಲ. ಅದೇ ಹಾಂ, ಮಾತಾಡು ಮಗನೇ.
ತಿಂಡಿ ಏನು?
ತಿಂಡಿ ಇವತ್ತು ಅದೇ ಉಪ್ಪಿಟ್ಟು ಮಾಡ್ಲಾ ರೊಟ್ಟಿ ಮಾಡ್ಲಾ ನೋಡ್ತಾ ಇದ್ದೀನಿ. ಹಾಂ, ಡ್ಯಾಡಿ ಊರಿಗೆ ಹೋದ್ರು ಮಗ ಈಗ.
ಡ್ಯಾಡಿ? ಹಾಂ.
ಹಾಂ, ಮತ್ತೆ ನಿನಗೆ ಇವತ್ತು ತಿಂಡಿ ಇಡ್ಲಿ ವಡ ಅಲ್ಲ?
ಹಾಂ, ಇಡ್ಲಿ ವಡ.
ಹಾಂ, ಮತ್ತೆ?
ಎಂತ ಇಲ್ಲ.
ಹಾಂ ಹಾಂ, ಅಕ್ಕಂಗದ ನಂಬರ್ ಕೊಟ್ಟಿದೀಯಾ ಸರ್ಗೆ?
ಆಮೇಲೆ ಒಂದು ಅಕ್ಕನ ಕಾಲ್ ಮಾಡ್ಲಾ? ಹಾಂ, ಮಾಡ್ತೀನಿ.
ಅಲ್ಲ, ಕಾರ್ಡಿಗೆ ಹಾಕಿದಾರೆ. ಅಕ್ಕ ಇಷ್ಟೊತ್ತಿಗೆ ಎದ್ದಿರ್ತಾಳ ಇಲ್ಲ ಮಗನೇ?
ಅಲ್ಲ, ಕಾಲ್ ಮಾಡಿ ಮಾಡ್ತೀನಿ.
ಹಾಂ
ಕಾಲ್ ಮಾಡಿ ಮಾಡ್ತೀನಿ.
ಹಾಂ, ಅಲ್ಲ ಮಗ, ಕೊಟ್ಟಿರೋದೇ ಐದು ನಿಮಿಷ, ಅವಳಿಗೆ ಎಂತಕ್ಕೆ ಮಾಡ್ತೀಯೋ? ನಮ್ಮ ನಮಗೆ ಮಾತಾಡೋಕೆ ಟೈಮ್ ಇರಲ್ಲ.
ಹಾಂ.
ಹಾಂ, ಡ್ಯಾಡಿ ಮತ್ತೆ ಮಾಡಲ್ಲ?
ಡ್ಯಾಡಿ ಮಾಡ್ಲಾ ಹಂಗಾರೆ?
ಹಾಂ, ಮಾತಾಡು.
ನನಗೆ ಶ್ರೇಯು ಫೋನ್ ಬರೋ ತನಕ ಒಂಥರ ಸಮಾಧಾನನೇ ಇರೋದಿಲ್ಲ. ಅವ್ನ ಫೋನ್ ಎಷ್ಟೊತ್ತಿಗೆ ಬರುತ್ತೆ ಎಷ್ಟೊತ್ತಿಗೆ ಬರುತ್ತೆ ಅಂತ ನಾನು ಕಾಯ್ತಾನೇ ಇರ್ತೀನಿ. ಫೋನ್ ಮಾಡಿದ್ದ ಏನು ಮಾಡಿದ್ರೂ ಅವ್ನು ಹೆಚ್ಚಿಗೆ ಮಾತಾಡೋದಿಲ್ಲ. ಎಲ್ಲ ಚೆನ್ನಾಗಿದೆ, ಸ್ಕೂಲ್ ಬಗ್ಗೆ ನಾನು ಪದೇ ಪದೇ ಕೇಳ್ತಿರ್ತೀನಿ, ಎಲ್ಲ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳಿ ಹಾಗೆ ಫೋನ್ ಇಟ್ಟ.
ಏನು ತೋರ್ಸಕ್ಕಂತೂ ಆಗಲ್ಲ ನಿಮಗೆ. ಶ್ರೇಯನ್ ಅದಕ್ಕೆ ವಾಯ್ಸ್ ಕೇಳಿದೆ ಕೇಳಿಸ್ದೆ ನಿಮಗೆ. ಮೊನ್ನೆ ಅಕ್ಕನ ನಂಬರ್ ಇಸ್ಕೊಂಡಿದ್ದಾನೆ, ಅಲ್ಲಿ ಮೂರು ನಂಬರ್ ಕೊಡಬಹುದು, ಹಾಗಾಗಿ ಅದು ಅಕ್ಕನ ನಂಬರ್ ಕೊಡು ಕೊಡು ಅಂತ ಇಸ್ಕೊಂಡಿದ್ದಾನೆ. ಅವನು ನಮಗಿರೋದೇ ಹತ್ತು ನಿಮಿಷ, ನನ್ನ ಹತ್ರ ಮಾತಾಡೋಕ್ಕೆ ಆ ಡ್ಯಾಡಿ ಹತ್ರ ಮಾತಾಡೋಕ್ಕೇ ಟೈಮ್ ಸಾಕಾಗಲ್ಲ. ಇನ್ನು ಅಕ್ಕನ ನಂಬರು ಇಸ್ಕೊಂಡಿದ್ದಾನೆ. ಅದಕ್ಕೆ ಅಕ್ಕಗೆ ಮಾಡ್ತೀನಿ ಅಂತ, ಎಂತ ಮಾತಾಡ್ತೀಯ ಅಕ್ಕನ ಹತ್ರ ಅಂತ ಅಂತ ಇದ್ದೆ ನಾನು.
ಮಾತಾಡಿದ್ಮೇಲೆ ಒಂದು ಖುಷಿ ಅನ್ಸುತ್ತೆ ನನಗೆ. ಗುರುವಾರ ಆದ ತಕ್ಷಣ ಅವ್ನ ಫೋನ್ ಬರ್ದಿದ್ರೆ ಹುಚ್ಚಿಡ್ದಂಗೆ ಆಗುತ್ತೆ. ಇರೋ ಬರೋ ಪೇರೆಂಟ್ಸಿಗೆಲ್ಲ ಫೋನ್ ಮಾಡಿ ಕೇಳೋದು, ನಿಮ್ಮ ಮಗ ಮಾಡಿದ್ನಾ, ನಿಮ್ಮ ಮಗ ಮಾಡಿದ್ನಾ ಅಂತ. ಪಾಪ ಅವ್ರು ಆಮೇಲೆ ಮಾಡ್ತಾನೆ ಬಿಡ್ರಿ, ಬೆಳಗ್ಗೆ ಎಲ್ಲೋ ಟೈಮ್ ಆಗಿಲ್ಲ ಏನೋ ಅಂತ. ಅವರೆಲ್ಲ ತುಂಬ ವರ್ಷಗಳಿಂದ ಬಿಟ್ಟು ಎಕ್ಸ್ಪೀರಿಯನ್ಸ್ ಆಗಿದೆ. ದೊಡ್ಡ ಮಗನ ಬಿಟ್ಟು ಸ್ವಲ್ಪ ವರ್ಷ ಆಗಿ, ಎರಡನೇ ಮಗನ ಬಿಟ್ಟು ಈಗಾಗಿದೆ. ಹಾಗಾಗಿ ಅವರಿಗೆ ಎಕ್ಸ್ಪೀರಿಯನ್ಸ್ ಆಗಿದೆ. ನಮಗಿನ್ನೂ ಫಸ್ಟ್ ಅಲ್ಲ ಇದು, ಒಂಥರ ಆಗುತ್ತೆ. ನಂಗೆ ಯಾರೋ ಅವತ್ತೊಬ್ಬರು ಕಮೆಂಟಲ್ಲಿ ಹಾಕಿದ್ರು, ಬಿಡಬೇಡಿ ನೀವು ತುಂಬ ಹಚ್ಕೊಂಡ್ಬಿಟ್ಟಿದ್ದೀರಾ, ವಾಪಸ್ ಕರ್ಕೊಬಂದ್ಬಿಡಿ ಅತ್ಲಾಗೆ ಅಂತಿದ್ರು. ಆ ತಪ್ಪನ್ನು ಮಾಡಿದ್ರೆ ನನ್ನಂಥ ಏನಂತಾರೆ ಮಾಡಬಾರ್ದು ಆ ತಪ್ಪನ್ನ ನಾವು ಏನೋ ಒಂದು. ಆದರೆ ಬೇಜಾರಂತೂ ಆಗೇ ಆಗುತ್ತೆ. ಇನ್ನೊಂದು ಒಂದು ವರ್ಷ ಇಲ್ಲ ಮುಂದಿನ ವರ್ಷ ಒಂದು ವರ್ಷ ಬೇಜಾರು ಆಗ್ಬೋದು. ಆಮೇಲೆ ನಾವು ಅದಕ್ಕೆ ಅಡ್ಜಸ್ಟ್ ಆಗ್ತೀವಿ. ಅದೇ ಏಯ್ತಿಗೆ ಬಿಡೋಕೆ ಬೇಜಾರಾಗುತ್ತೆ. ಒಂದು ಪಿ ಯುಗಾದರೆ ಓಕೆ ಅನ್ನಿಸ್ತಿತ್ತು. ಈಗ ಸಣ್ಣವನಲ್ಲ, ನಮಗೂ ಮನೇಲಿ ಇರೋಕ್ಕೆ ಬೇಜಾರು ಥರ ಅನಿಸುತ್ತೆ. ಯಾರು ಕೇ ಎಲ್ಲಿ ಫಂಕ್ಷನಿಗೆ ಹೋಗಿ ಏನು ಕೇಳಿದ್ರು, ಯಾ ಎಲ್ಲಿ ಹೋದ್ರೂ ಕೇಳೋದು ಅದೇ, ಮಕ್ಳು ಆರಾಮಿದ್ದಾರಾ, ಹೆಂಗೆ ಬಿಟ್ಟಿರ್ತೀರಾ ಅಂತ ಕೇಳ್ತಾರೆ. ಹೆಂಗೆ ಬಿಟ್ಟಿರೋದು, ಹಿಂಗೆ ಬಿಟ್ಟಿರ್ಬೇಕು, ಏನು ಮಾಡೋಕ್ಕಾಗಲ್ಲ. ನೀರು ಕುಡ್ಕೊತೀನಿ.
ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಕೊಂಡೆ. ಆಮೇಲೆ ಸಿಂಬನ ಅನ್ನ ಎಷ್ಟಿದೆ ನೋಡಿದೆ. ಸಿಂಬನ ಅನ್ನ ಅನ್ನ ಹಾಗೆ ಒಂದು ಕುಕ್ಕರ್ ಇದೆ, ಯಾಕಂದರೆ ನಿನ್ನೆ ರಾತ್ರಿ ಮಾಡಿರೋದು. ಆ ಅನ್ನ ಮತ್ತು ಈ ಅನ್ನ ತುಂಬ ಅನ್ನ ಆಗಿಬಿಡುತ್ತೆ ಅಂತೇಳಿ ರೊಟ್ಟಿನೇ ಮಾಡೋಣ ಅಂತ ಸ್ವಲ್ಪ ರೊಟ್ಟಿ ಮಾಡಿ ಬದನೆಕಾಯಿ ಚಟ್ನಿ ಮಾಡೋಣ ಅಂತ. ನನ್ನ ಗಿಡದಲ್ಲೇ ಬದನೆಕಾಯಿ ಬಿಟ್ಟಿದೆ, ಅದನ್ನೇ ಕೊಯ್ದು ಬದನೆಕಾಯಿ ಚಟ್ನಿ ಮಾಡ್ತೀನಿ.
ಶಾವಿಗೆ ಹುರಿದಿಟ್ಟು ಸುಮಾರು ದಿನ ಆಗಿತ್ತು. ಶಾವಿಗೆ ಉಪ್ಪಿಟ್ಟು ಮಾಡಲಾ ಅಂತ ನೋಡಿದೆ, ಆಮೇಲೆ ಮತ್ತೆ ಯಾಕೋ ಅದು ಬೇಡ ಅಂತ ಅನ್ನಿಸ್ತು. ಬೆಳಗ್ಗೆ ಹಾಗೇ ಒಂದು ಐದಾರು ತಿಂಡಿ ತಲೆಯಲ್ಲಿ ಓಡಿ ಓಡಿ ಆಮೇಲೆ ಯಾವುದೋ ಒಂದು ತಿಂಡಿ ಆಗುತ್ತೆ. ಸೋಪು ಸರ್ಫೆಕ್ಸಲ್ಲಿದ್ದು ಆವಾಗ ಐದು ರೂಪಾಯಿಗೆ ಬರ್ತಾಯಿತ್ತು, ಇವಾಗ ಹತ್ತು ರೂಪಾಯಿ ಆಗಿದೆ. ನನಗೆ ಇದು ಮಿಲ್ಕ್ ಮೇಡ್ ತಂದಿದ್ದಾರೆ ನಮ್ಮ ಮನೆಯವರು. ನಾನೇನು ಅದನ್ನು ಯೂಸ್ ಮಾಡಲ್ಲ. ಶ್ರೇಯುಗೆ ಮಿಲ್ಕ್ ಮೇಡ್ ಹಾಕಿ ಪಾಯಸ ಮಾಡಿದ್ರೆ ಇಷ್ಟ ಆಗುತ್ತೆ. ನಾನು ಅದನ್ನು ಯಾವಾಗೋ ಹೇಳಿದ್ದೆ, ಅದಕ್ಕೆ ತಂದಿದ್ದಾರೆ. ನಾನೇ ಅವಾಗವಾಗ ಏನಾದರೂ ಮಾಡಿ ಖಾಲಿ ಮಾಡೋಕ್ಕಾಗುತ್ತೆ. ನೋಡಿ, ಟೀ ಪುಡಿ ನಾಲ್ಕು ಪ್ಯಾಕೆಟ್ ತಂದಿದ್ದಾರೆ. ನನಗೆ ಯಾರೋ ಅವತ್ತು ಕಮೆಂಟಲ್ಲಿ ಹೇಳಿದರು, ನಾನು ಊರಲ್ಲಿದ್ದಾಗ ಟೀ ಕುಡಿತಿದ್ದೆ ಗೊತ್ತಾ, ಬಕೆಟ್ ಬಕೆಟ್ ಟೀ ಕುಡಿತೀರಾ ಅಂತ ನನಗೆ ಕಮೆಂಟಲ್ಲಿ ಹಾಕಿದರು. ನಂಗೆ ಅದನ್ನು ಕೇಳಿ ಬೇಜಾರಾಗ್ಬಿಟ್ಟಿತ್ತು ಆ ಕಮೆಂಟ್ ಕೇಳಿ. ನಾನು ಕುಡಿಯೋದೇ ಒಂದು ಮಗ್ ಟೀ ಅಷ್ಟೇ. ಬೆಳಗ್ಗೆ ಆ ಒಂದು ಮಗ್ ಟೀ ಕುಡಿದ್ರೆ ಇನ್ನು ನೆಕ್ಸ್ಟ್ ಡೇನೇ ನಾನು ಒಂದು ಮಗ್ ಟೀ ಕುಡಿಯೋದು ಅಷ್ಟೇ. ನಾನು ಶ್ರೇಯನ್ ಫೋನಿಗೆ ಹೆಂಗೆ ಕಾಯ್ತೀನೋ ಬೆಳಗ್ಗೆ ಆಗೋದನ್ನು ನಾನು ಹಾಗೆ ಕಾಯ್ತೀನಿ. ಅಂದರೆ ಬೆಳಗ್ಗೆ ಆದ ನಂತರ ಟೀ ಕುಡಿಯೋ ಟೈಮಿಗೂ ಕೂಡ ಕಾಯ್ತೀನಿ. ನಾನು ಪಟ ಪಟ ಅಂತ ಟೀನೂ ಕುಡಿಬೇಕು ಅಂತ ಹಂಗೆ ಕುಡಿಯೋದಿಲ್ಲ. ನಾನು ಒಂದು ಹಂತದ ಕೆಲಸ ಮುಗಿಸ್ಕೊಂಡು ಆರಾಮಾಗಿ ಕುತ್ಕೊಂಡು ನಾನು ಆ ಟೀನ ಎಂಜಾಯ್ ಮಾಡ್ತೀನಿ. ನಂಗೆ ನಿಜ ಹೇಳ್ತೀನಿ, ಮುಂಚೆ ಎಲ್ಲ ನಂಗೆ ಈ ಥರ ಟೀ ಅಭ್ಯಾಸನೇ ಇರಲಿಲ್ಲ. ಇವಾಗ ಯಾಕೆ ನಂಗೆ ಇದು ಅಷ್ಟು ಬಿಡದೇ ಇರೋಷ್ಟು ಅಭ್ಯಾಸ ಆಗಿದೆಯೋ ನಂಗೆ ಗೊತ್ತಿಲ್ಲ. ಏನೋ ಆ ಟೈಮ್ ಆದ ತಕ್ಷಣ ನನಗೆ ಹಂಗೆ ಕುಡಿಬೇಕು ಕುಡಿಬೇಕು ಅಂತ ಅನ್ಸೋಕ್ಕೆ ಶುರು ಆಗಿಬಿಡುತ್ತೆ. ನಾನು ಸಂಜೆ ಕೂಡ ಟೀ ಅಥವಾ ಕಾಫಿ ಏನಾದರೂ ಒಂದು ಕುಡಿತಾ ಇದ್ದೆ ಮುಂಚೆ, ರೆಗ್ಯುಲರಾಗಿ ಕುಡಿತಾ ಇದ್ದೆ. ಈಗ ಅದನ್ನು ಬಿಟ್ಟಿದ್ದೀನಿ. ತುಂಬ ಜನ ಅಷ್ಟು ಕುಡಿಬೇಡಿ ಅಂದಾಗಿಂದ ಅದನ್ನು ಕೂಡ ಬಿಟ್ಟಿದ್ದೀನಿ. ಆದರೆ ಇದನ್ನು ಯಾಕೋ ಬೆಳಗ್ಗೆ ಮಾತ್ರ ನಂಗೆ ಬಿಡೋಕ್ಕಾಗೋದೇ ಇಲ್ಲ. ನಾನು ಕಷಾಯದ ಪುಡಿ ಎಲ್ಲ ಮಾಡಿಟ್ಕೊಂಡು ಎಲ್ಲ ಟ್ರೈ ಮಾಡಿದೆ, ನನಗೆ ಯಾವುದೂ ಅಷ್ಟು ಇಷ್ಟ ಆಗಲ್ಲ. ಅದು ನನಗೆ ಕಾಫಿನೂ ಕುಡಿಬೇಕು ಅನಿಸಲ್ಲ, ಟೀ ಮಾತ್ರ ಯಾಕೋ ಕುಡಿಬೇಕು ಅಂತ ಅನಿಸುತ್ತೆ. ಹಾಗೆಯೇ ಇದು ಯಾಕೋ ಸ್ವಲ್ಪ ಗಲೀಜಾದಂಗೆ ಅನಿಸಿತ್ತು, ಹಾಗೆ ಅದನ್ನು ಕೂಡ ಕ್ಲೀನ್ ಮಾಡ್ತಾಯಿದ್ದೀನಿ. ಹಾಗೆಯೇ ಟೀದು ಮತ್ತು ಕಾಫಿದು ಅದೆಲ್ಲ ತರಿಸಿದ್ದೀನಲ್ಲ, ಅದನ್ನು ಕೂಡ ಸೆಟ್ ಮಾಡಬೇಕು. ಅದೇ ಯಾವಾಗ ಮಾಡಬೇಕು, ನಮ್ಮ ಮನೆಯವ್ರು ಒಂದು ಸ್ವಲ್ಪ ಫ್ರೀ ಆದ ನಂತರ ಅದನ್ನು ಕೂಡ ಸೆಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಂಗೆ ಯಾಕೋ ಗೊತ್ತಿಲ್ಲ, ಈ ಥರ ಇಟ್ಟಿರೋದು ನಂಗೆ ಅದು ಅಷ್ಟು ಇಷ್ಟನೇ ಆಗ್ತಾಯಿಲ್ಲ. ಅದನ್ನು ಕೂಡ ಬದಲಾಯಿಸಬೇಕು. ನಾನು ಮುಂಚೆ ಬೇರೆ ಥರ ಇಟ್ಟಿದ್ದೆ, ಆ ಥರ ಇಡೋಣ ಅಂತ ಕೂಡ ಅಂದ್ಕೊಂಡಿದ್ದೀನಿ. ನೋಡಿ, ಈಗ ಮತ್ತೆ ಈ ಕಡೆ ಬದಲಾಯಿಸಿದೆ ನಾನು. ಹಾಗೇ ಒಂದೊಂದು ಸಲ ನನಗೆ ಯಾಕೋ ನಂಗೆ ಈ ಸೆಟಪ್ ನಂಗೆ ಅಷ್ಟು ಇಷ್ಟ ಆಗ್ತಾಯಿಲ್ಲ. ಇದನ್ನು ಸ್ವಲ್ಪ ಬದಲಾಯಿಸಬೇಕು. ಅದು ಹೆಂಗೆ ಮಾಡಬೇಕು ಅನ್ನೋದು ಗೊತ್ತಿಲ್ಲ. ಅದೇ ಹೇಳ್ತಾ ಇದ್ದೀನಿ ನಮ್ಮ ಮನೆಯವ್ರಿಗೆ, ಒಂದಿನ ಒಂದು ಸ್ವಲ್ಪ ಅಡುಗೆ ಮನೆ ಏನಾದರೂ ಬದಲಾಯಿಸೋಣವಾ ಅಂತ. ನನಗೆ ಒಬ್ಬರು ಅವತ್ತು ಕಮೆಂಟ್ ಕೂಡ ಹಾಕಿದರು, ನೀವು ಅಡುಗೆ ಮನೆನ ಮಾಡಿಸ್ಕೊಳ್ಳಿ ಅಂತ, ಅಂದರೆ ಇಟಾಲಿಯನ್ ಕಿಚನ್ ಥರ ಮಾಡಿಸ್ಕೊಳ್ಳಿ ಅಂತ ಹಾಕಿದ್ರು. ಹೌದು, ನಾವು ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀವಿ. ಪ್ರತಿ ವರ್ಷವೂ ಅದು ಒಂದೊಂದು ಯೋಚನೆ ಮಾಡ್ತೀವಿ, ಅದು ಒಂದೊಂದು ಏನೇನೋ ಎಕ್ಸ್ಟ್ರಾ ಖರ್ಚುಗಳು ಬರ್ತಾ ಹೋಗುತ್ತೆ. ಇನ್ನೂ ಒಂದು ಮೂರು ವರ್ಷ ಶ್ರೇಯುನ ನಾವೇನು ಹೊರಗೆ ಬಿಡೋ ಥರ ಆ ಥರ ಏನೂ ಇರಲಿಲ್ಲ. ಆದರೆ ನಮಗೆ ಅದೊಂದು ಎಕ್ಸ್ಟ್ರಾ ಸ್ವಲ್ಪ ಖರ್ಚು ಅಂತಲೇ ಅನ್ನಿಸುತ್ತೆ. ಆದರೆ ಮಕ್ಳಿಗೆ ಓದಿಸ್ದೇ ಇರೋಕ್ಕೂ ಬರಲ್ವಲ್ಲ, ಹಾಗಾಗಿ ಅದೇ ಈ ವರ್ಷ ಒಂದೇನೋ ಒಂದು ಪ್ಲ್ಯಾನ್ ಮಾಡ್ತಾಯಿದ್ವಿ, ನೋಡೋಣ ಅದೇನಾದರೂ ಆದರೆ ಅದನ್ನು ಹೆಂಗಿದ್ರು ಅದನ್ನಂತೂ ಮುಚ್ಚಿಡೋಕೆ ಬರೋದೇ ಇಲ್ಲಲ್ಲ. ಅಡುಗೆ ಮನೆ ಅದೇ ಈ ಸಲ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀವಿ, ಗೊತ್ತಿಲ್ಲ. ಹೋಗಬೇಕು ಒಂದೆರಡು ಮೂರು ಸಲ ಶಿವಮೊಗ್ಗ ಓಡಾಡಿ ಅದ್ರ ಬಜೆಟ್ ತೆಗಿಸ್ಬೇಕು. ಹಾಗೆಯೇ ನಾನು ಒಂದು ಸಲ ಕರೆಸಿದ್ದೆ ಗೋದ್ರೇಜ್ ಅವರನ್ನು. ಅವರು ನಂಗೆ ಒಂದು ಸಲ ಬಂದು ಹಾಗೆ ಅಳತೆ ಎಲ್ಲ ನೋಡ್ಕೊಂಡು ಹೋಗಿದ್ದರು. ಆಮೇಲೆ ನಾವೇನೋ ಕೆಲಸ ಬಂತು ಅಂತೇಳಿ ಅದನ್ನು ಕೂಡ ಹಾಗೆ ಬಿಟ್ಬಿಟ್ವಿ. ಅಂದರೆ ಅವ್ರೇನು ಎಸ್ಟಿಮೇಷನ್ ಏನೂ ಕೊಟ್ಟಿರಲಿಲ್ಲ. ನಾ ಮೊನ್ನೆ ಶಿವಮೊಗ್ಗ ಹೋದಾಗ ಕೂಡ ಒಂದು ಕಡೆ ನೋಡಿದ್ದೀನಿ, ಅಂದರೆ ಒಳಗೆಲ್ಲ ಹೋಗಲಿಲ್ಲ, ಹೊರಗಡೆನೇ ನೋಡ್ಕೊಂಡು ಬಂದಿದ್ದೀನಿ. ಆ ಥರ ಇಂಟೀರಿಯರ್ ಎಲ್ಲ ಮಾಡೋರ ಒಂದು ಅಂಗಡಿನ ನೋಡ್ಕೊಂಡು ಬಂದಿದ್ದೀನಿ. ನಾನು ನನ್ನ ತಲೆಯಲ್ಲಿ ಒಂದು ಗೋದ್ರೇಜ್ ಅಂತ ಒಂದಿದೆ, ಇನ್ನೊಂದು ಯಾವುದೋ ಒಂದು, ಅದು ನಂಗೆ ಅದ್ರ ಹೆಸರೆಲ್ಲ ಗೊತ್ತಿಲ್ಲ. ಹೋದರೆ ನಿಮ್ಮ ಜೊತೆ ಅದನ್ನು ಕೂಡ ಶೇರ್ ಮಾಡ್ತೀನಿ. ನಾನು ನಮ್ಮ ಮನೆಯವರು ಮೊನ್ನೆ ನೋಡಿದ್ವಿ. ಆದರೆ ನಮ್ಮ ಮನೆಯವ್ರಿಗೆ ಗೊತ್ತಲ್ವಾ, ಅವರು ಕೆಲಸ ಇದ್ದರೆ ಮಾತ್ರ ಅಲ್ಲಿಗೆ ಹೋಗೋಣ ಅಂತಾರೆ. ನಾನು ಹೋಗಿ ಒಂದು ಸುಮ್ಮನೆ ನೋಡೋಣ, ಒಂದು ಎಸ್ಟಿಮೇಷನ್ ಹಾಕ್ಸೋಣ ಹಾಗೆಲ್ಲ ಅಂತೀನಿ. ಆದರೆ ಅವ್ರು ಹಾಗಲ್ಲ, ಕೈಯಲ್ಲಿ ದುಡ್ಡಿರಬೇಕು, ನಾನು ಮಾಡಿಸ್ತೀನಿ ಅನ್ನೋ ಒಂದು ಇದ್ದಿದ್ದರೆ ಮಾತ್ರ ಅವ್ರು ಹಂಗೆ ಕರ್ಕೊಂಡು ಹೋಗ್ತಾರೆ. ಅವ್ರು ನಮ್ಮ ಥರ ಎಲ್ಲ ಅಲ್ಲ. ನಾವೇನು ಗೊತ್ತಾ, ಅಂಗಡಿಗಳಲ್ಲಿ ಕೊಳ್ತೀವೋ ಬಿಡ್ತೀವೋ ಒಂದು ಹತ್ತು ಸಲ ನೋಡ್ಕೊಂಡಂತೂ ಬರ್ತೀವಿ, ಮನ್ಸಿಗೆ ತೃಪ್ತಿ ಆಗೋ ಥರ. ನಮ್ಮ ಮನೆಯವ್ರು ಹಾಗಲ್ಲ, ನಾವು ಅವ್ರು ಯಾವಾಗಲೂ ಹಾಗೇನೆ. ಮಾಡಿಸೋ ಟೈಮಲ್ಲಿ ಹೋಗೋಣ ನೋಡೋಣ ಏನು ಆಗುತ್ತೆ ಅಂತ ಹೇಳಿದ್ರು. ಹಾಗಾಗಿ ಮತ್ತು ನಾನು ಏನೂ ಮಾತಾಡೋಕ್ಕೆ ಹೋಗಿಲ್ಲ, ಹಾಗೆ ಬಂದ್ವಿ. ಗೊತ್ತಿಲ್ಲ, ನೋಡೋಣ ಏನೇನಾಗುತ್ತೆ ಅಂತ. ಹಾಗೆಯೇ ನಾನು ಇದು ಬದನೆಕಾಯಿ ಚಟ್ನಿ ಅಂತೀನಲ್ವ, ಇದೊಂದು ಸ್ವಲ್ಪ ಬ್ಯಾಂಗನ್ ಭರ್ತಾ ಥರನೇ ಇರುತ್ತೆ. ಅಂದರೆ ಬದನೆಕಾಯಿ ಒಳಗಡೆ ಬ್ಯಾಂಗನ್ ಭರ್ತಾ ಮಾಡೋದಕ್ಕೆ ಇದನ್ನು ಏನದು ಬೆಳ್ಳುಳ್ಳಿನ ಎಲ್ಲ ಹಾಕಿ ಇದು ಮಾಡ್ತಾರೆ. ಸೇಮ್ ಇದೇ ಥರನೇ ಇರುತ್ತೆ. ಅದು ಅವ್ರು ಮಸ್ಟರ್ಡ್ ಆಯಿಲ್ ಹಾಕ್ತಾರೋ ಏನೋ ಗೊತ್ತಿಲ್ಲ, ಅದು ಹೆಂಗೆ ಮಸ್ಟರ್ಡ್ ಆಯಿಲ್ ತಿಂತಾರೋ ಏನೋ ನನಗೂ ಗೊತ್ತಿಲ್ಲ. ಅದು ಎಂಥ ವಾಸನೆ ಅಂದರೆ, ನಮ್ಮಮ್ಮ ಒಂದು ಸಲ ಇದು ಮಿಡಿ ಉಪ್ಪಿನಕಾಯಿಗೆ ಮೇಲೆ ಹಾಕಿದ್ರು, ಅದನ್ನು ಹಾಕಿದ್ರೆ ಹಾಳಾಗಲ್ಲ ಅಂತ. ನಾನು ಆ ಉಪ್ಪಿನಕಾಯೇ ತಿಂದಿರಲಿಲ್ಲ, ಆ ಥರ ಒಂಥರ ವಾಸನೆ. ಉಪ್ ಆ ಉಪ್ಪಿನಕಾಯಿ ಬಾಕ್ಸು ಓಪನ್ ಮಾಡಿದ್ರೆ ಒಂಥರ ವಾಸನೆ ಬರೋದು. ಆಮೇಲೆ ನಾನು ಒಂದಿನನೂ ಆ ಮಿಡಿ ಉಪ್ಪಿನಕಾಯಿನೇ ತಿಂದಿರಲಿಲ್ಲ. ಅವರು ಈಗ ಹಸಿದನ್ನೇ ಮಸ್ಟರ್ಡ್ ಆಯಿಲೆಲ್ಲ ಹಾಕ್ಕೊಂಡು ತಿಂತಾರೆ, ಅದು ಹೆಂಗೆ ತಿಂತಾರೋ ನನಗೂ ಗೊತ್ತಿಲ್ಲ. ನಮಗೆ ಕೊಬ್ಬರಿ ಎಣ್ಣೆ ಮತ್ತು ಈ ಥರ ಒಳ್ಳೆಣ್ಣೆ ಉಪಯೋಗಿಸಿ ಉಪಯೋಗಿಸಿ ಅದೇ ಒಂಥರ ಇಷ್ಟ ಆಗುತ್ತೆ. ನಾನು ಒಗ್ಗರಣೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ, ಸ್ವಲ್ಪ ಬೆಳ್ಳುಳ್ಳಿ, ಆಮೇಲೆ ಇದು ಕರಿಬೇವು, ಹಸಿ ಹಸಿಮೆಣಸು, ಹಾಗೆ ಟೊಮೆಟೊ ಹಾಕಿ, ಈರುಳ್ಳಿನ ಹಾಕಿಲ್ಲ, ಈರುಳ್ಳಿ ಹಸಿದು ಹಾಕ್ತೀನಿ. ಅದಷ್ಟನ್ನು ಬೇಯಿ ಬೇಯೋದಕ್ಕೆ ಇಟ್ಟಿದ್ದೀನಿ. ಈ ಕಡೆ ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ, ಹಾಗೆ ಬದನೆಕಾಯಿ ಕೂಡ ಸುಟ್ಟಿದ್ದೆ ಅಲ್ಲ, ಅದನ್ನು ಕೂಡ ನಾನು ಮೇಲಿನ ಸಿಪ್ಪೆ ತೆಗಿತಾ ಇದ್ದೀನಿ. ನಾನೇನು ಮಾಡ್ತೀನಿ ಗೊತ್ತಾ, ಮೇಲೆ ಸಿಪ್ಪೆ ತೆಗೆದೋಳು ಒಂದು ಸಲ ನೀರಲ್ಲಿ ತೊಳಿತೀನಿ. ನಾನು ಮೊನ್ನೆ ಯಾವುದೋ ಒಂದು ವೀಡಿಯೋ ನೋಡಿದೆ, ಆವಾಗ ಅವ್ರು ಹೇಳಿದ್ರು ಆ ಥರ ತೊಳೆದ್ರೆ ಆ ಬದನೆಕಾಯಿಲಿ ಒಂಥರ ಘಮ ಇರುತ್ತೆ ಗೊತ್ತಾ, ಆ ಘಮ ಹೋಗ್ಬಿಡುತ್ತೆ, ತೊಳಿಬಾರ್ದು ಅಂತ ಹೇಳಿದ್ರು. ಆದರೆ ಒಂದೊಂದು ಸಲ ತುಂಬ ಆ ಕಪ್ಪು ಕಪ್ಪುದಿದ್ದರೆ ಒಂದೊಂದು ಸಲ ಹಾಗೆ ನೀರಲ್ಲಿ ತೊಳಿತೀನಿ ನಲ್ಲಿಲಿ ಹಿಡಿದು.
ಅವ್ರು ಹೇಳಿದ್ದು ಒಂಥರ ಹೌದು ಅನ್ನಿಸ್ತು. ಆ ಸ್ಮೋಕಿ ಫ್ಲೇವರ್ ಅನ್ನೋದು ಹೋಗ್ಬಿಡುತ್ತೆ. ಹಾಗಾಗಿ ನೋಡಿ ಈ ಕಡೆ ಒಗ್ಗರಣೆ ಕೂಡ ಬೇಯ್ತಾ ಇದೆ. ಹಾಗೆಯೇ ಉಪ್ಪಿನ ಜಾಡಿ ಕೂಡ ಖಾಲಿಯಾಗಿತ್ತು, ಅದನ್ನು ಕೂಡ ತೊಳೆದು ಇಡ್ತಾ ಇದ್ದೀನಿ. ಅಡುಗೆ ಮನೆಯಲ್ಲಿ ನಿಜ ಹೇಳ್ತೀನಿ, ಕೆಲಸ ಮಾತ್ರ ಮುಗಿಯೋದೇ ಇಲ್ಲ. ಏನಾದರೂ ಒಂದು ಕೆಲಸ ಇಲ್ಲ ಅಂದರೆ ಹೊಸದೇನಾದ್ರು ಒಂದು ಕೆಲಸ ಮತ್ತೆ ಒಂದು ಶುರುವಾಗಿರುತ್ತೆ. ನಮಗೆ ಅಡುಗೆ ಮನೆಯಿಂದ ಹೆಣ್ಮಕ್ಳಿಗೆ ಬಿಡುಗಡೆ ಯಾವಾಗಪ್ಪ ಅಂತ ಅನಿಸುತ್ತೆ. ಆದರೂ ಒಂಥರ ಈ ಥರ ಎಲ್ಲ ಕೆಲಸ ಮಾಡಿದಾಗ ಏನೋ ಒಂಥರ ಖುಷಿ ಅನಿಸುತ್ತೆ. ಇವತ್ತು ಅದೇ ಸ್ವಲ್ಪ ಮೇಲ್ಗಡೆ ಎಲ್ಲ ರೂಮನ್ನು ಕೂಡ ಕ್ಲೀನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಎಂಥ ಸಣ್ಣ ಧೂಳು ಬರುತ್ತೆ ಅಂದರೆ ಈ ಚಳಿಗಾಲದಲ್ಲೇ ಹಾಗೆ ಆ ಥರ ಸಣ್ಣದಾಗಿರೋ ಧೂಳು ಬರುತ್ತೆ. ಡ್ರೆಸ್ಸಿಂಗ್ ಟೇಬಲೆಲ್ಲ ಸ್ವಲ್ಪ ಕ್ಲೀನ್ ಮಾಡೋಣ ಅಂತ ಕೂಡ ಅಂದ್ಕೊಂಡಿದ್ದೀನಿ. ಎಂತ ಗೊತ್ತಾ, ನಾವು ಬೆಳಗ್ಗೆ ಎದ್ದ ತಕ್ಷಣ ನಾವು ಇದ್ದಿದ್ದನ್ನು ಮಾಡಬೇಕು ಅಂತ ಇಲ್ಲ ನೆನ್ನೆನೇ ಅದಕ್ಕೊಂದು ಟೈಮ್ ಟೇಬಲ್ ಅಂತ ಹಾಕೊಂಡ್ಬಿಟ್ರೆ ಮನೆ ಕೆಲಸ ಮಾಡೋಕ್ಕೂ ಈಸಿ ಅನಿಸುತ್ತೆ. ಇವತ್ತು ಇವತ್ತು ಇಷ್ಟು ಮುಗಿಸ್ಬಿಡೋಣ, ನಾಳೆ ಇನ್ನೊಂದಷ್ಟು ಮಾಡೋಣ ಅಂತ. ಹಾಗೆಯೇ ಇವತ್ತಿಂದ ಹೊಸದಾಗಿ ಹೆಸರಿಡೋಣ, ಬ್ಯಾಂಗನ್ ಬರ್ತಾ ಅಂತ. ಅದಕ್ಕೆ ನಂಗೆ ಯಾರೋ ಮನೆ ಕಮೆಂಟಲ್ಲಿ ಹೇಳಿದ್ದಕ್ಕೆ ಹೇಳ್ತಾ ಇದ್ದೀನಿ. ಹಾಗೆಯೇ ಈಗ ರೊಟ್ಟಿ ಹಿಟ್ಟು ಕೂಡ ತಣ್ಣಗಾಗಿತ್ತು, ಅದನ್ನು ಕೂಡ ಈಗ ನಾದ್ಕೊಂಡು ಉಳ್ಳೆನ ಮಾಡಿಟ್ಟರೆ ನಮ್ಮನೆಯವ್ರು ಬಂದ ತಕ್ಷಣ ರೊಟ್ಟಿ ಮಾಡೋಕ್ಕಾಗುತ್ತೆ ಬಿಸಿ ಬಿಸಿದು. ನಾನೀಗ ಮುಂಚೆ ಹಾಗೆ ರೊಟ್ಟಿ ಮಾಡಲ್ಲ, ಮಾಡೋದೇ ಒಂದು ಸ್ವಲ್ಪ ರೊಟ್ಟಿ ಅಲ್ಲ, ಹಾಗಾಗಿ ನಮ್ಮನೆಯವ್ರು ಬಂದ ತಕ್ಷಣ ರೊಟ್ಟಿ ಮಾಡೋಕ್ಕೆ ಶುರು ಮಾಡಿಬಿಡ್ತೀನಿ.
ಒಂದು ಹಂತಕ್ಕೆ ಕ್ಲೀನ್ ಮಾಡಿದೆ ನಾನು. ಚೂರು ಮೇಲೊಂಚೂರು ಕ್ಲೀನ್ ಮಾಡಿಕೊಂಡ್ರೆ ಮುಗೀತು. ಏನು ತೆಗೆದು ಏನು ಎಲ್ಲಿ ಇಡೋದು ಅಂತಲೇ ಅರ್ಥ ಆಗಲ್ಲ. ಎಲ್ಲದೂ ಬೇಕು ಎಲ್ಲದೂ ಬೇಡ ಥರ ಒಂದೊಂದು ಇದ್ದಾವೆ. ಇದೆರಡು ಕ್ಲೀನ್ ಮಾಡಿದೆ, ಇದೊಂದು ಚೂರು ಕ್ಲೀನ್ ಮಾಡೋದು ಉಳೀತು. ಇದನ್ನು ಇನ್ನೊಂದು ದಿನ ಮಾಡ್ತೀನಿ. ಇಲ್ಲೊಂದು ಚೂರು ಅದರಲ್ಲೂ ಸುಮಾರೆಲ್ಲ ಬೇಕು ಸುಮಾರೆಲ್ಲ ಬೇಡ, ಅದಷ್ಟು ತೆಗ್ದಿಲ್ಲ, ಹಾಗೆ ಇಟ್ಟಿದ್ದೀನಿ. ನಮ್ಮ ಮನೆಯವರಿಗೆ ನಾನು ಹೀರೆಕಾಯಿ ಹೀರೆಬಳ್ಳಿ ಬೀಜ ತೊಗೊಬನ್ನಿ ಅಂತ ಹೇಳಿದ್ದೆ. ನಮ್ಮ ಮನೆಯವ್ರು ಹೋಗಿ ಪಡವಲಕಾಯಿ ಪೆಟ್ಲಕಾಯಿ ಅಂತಾರೆ, ಅದರದ್ದು ಬೀಜ ತಗೊಬಂದಿದ್ದಾರೆ. ಅವ್ರಿಗೆ ಗೊತ್ತಾಗಿಲ್ಲಂತೆ, ಹಿಂಗೆ ಚಿತ್ರ ನೋಡಿದಾರಂತೆ, ಓ ಅದ್ರ ಮೇಲ್ಗಡೆ ಹೆಸರೇನು ಬರೆದಿದ್ದಾರೆ ಎಂಥದ್ದು ಏನು ಅಂತ ಓದೋದು ಬೇಡವಾ, ಇದನ್ನು ತೊಗೊಬಂದು ಕೊಟ್ಟಿದ್ದಾರೆ. ನಾನು ಹಾ ತಂದೆ ಸುಮಾರು ದಿನ ಆಯ್ತು, ಇದು ಇಲ್ಲೇ ಇಟ್ಟಿದ್ದೆ, ಊರಿಗಾರು ಒಯ್ದರೆ ಅಮ್ಮಗಾದ್ರೂ ಕೊಡೋಕ್ಕಾಗುತ್ತೆ ಅಂತ ಇಟ್ಟಿದ್ದೀನಿ. ಹಾಗೇನೆ ಮರ್ತೋಗ್ಬಿಟ್ಟಿದೆ ನನಗಿದು, ತಂದು ಸುಮಾರು ದಿನ ಆಗಿತ್ತು. ಅಂದರೆ ಇದು ಇನ್ನು ಮಳೆಗಾಲದಲ್ಲೇ ಹಾಕಬೇಕು. ನಾನೊಂದು ಸ್ವಲ್ಪ ಎರಡು ಪ್ಯಾಕೆಟ್ ತಗೊಬಂದಿರು, ಒಂದಲ್ಲ ಎರಡಲ್ಲ, ಐವತ್ತು ರೂಪಾಯಿ ಒಂದು ಪ್ಯಾಕೆಟ್ ಅನಿಸುತ್ತೆ, ಅರುವತ್ತ ಅರುವತ್ತು ರೂಪಾಯಿ ಒಂದು ಪ್ಯಾಕೆಟು. ವಾಪಸ್ ಕೊಡ್ರಿ ಅಂದರೆ ಏನಾದ್ರು ಒಂದು ವಸ್ತು ತರ್ತಾರಲ್ಲ, ಅದು ನಂಗೆ ಬೇಡ, ಅದು ವಾಪಸ್ ಕೊಡಿ ಅಂದರೆ ವಾಪಸ್ ಮಾತ್ರ ಜೀವ ಹೋದರೂ ಅವರು ಕೊಡೋದಿಲ್ಲ, ಬೇಕಾದ್ರೆ ಹಾಕು ಬ್ಯಾಡದಿದ್ರೆ ಇಲ್ಲ ಅಂತಾರೆ. ಯಾಕೋ ಇವತ್ತು ಮನೆ ಕ್ಲೀನ್ ಮಾಡೋಣ ಅಂತ ಅನ್ನಿಸ್ತು, ಹಾಗಾಗಿ ಸುಮ್ಮನೆ ಮನೆ ಕ್ಲೀನ್ ಮಾಡ್ತಾ ಇದ್ದೀನಿ. ಇಷ್ಟು ಮಾಡಿಕೊಂಡೆ ಅದೊಂದು ಚೂರು ಮಾಡ್ಕೋಬೇಕು. ಅದರಲ್ಲಿ ಒಂದಷ್ಟು ಪಿನ್ಗಳಿದ್ದಾವೆ, ಆ ಪಿನ್ಗಳನ್ನೆಲ್ಲ ಕ್ಲೀನಾಗಿ ನೀಟಾಗಿ ಜೋಡಿಸಿ ಇಟ್ಕೋಬೇಕು. ನಂಗೆ ಆ ಚಿನ್ನಿ ಆ ಬೌಲ್ ತೊಗೊಂಡಿದ್ದು ನಂಗೆ ಚೆನ್ನಾಗಿ ಅನ್ನಿಸ್ತು. ನನ್ನ ಉಂಗುರ ಏನಾರು ತಂದೆ ಅದ್ರೊಳಗೆ ಹಾಕಿದೆ ಅಂದರೆ ಬೇರೆ ಎಲ್ಲೂ ಇಡ್ತಾಯಿಲ್ಲ, ಅದರೊಳಗೆ ಎಲ್ಲ ಹಾಕಿ ಹಾಕಿ ಇಡ್ತಾಯಿದ್ದೀನಿ. ಹಾಗಾಗಿ ಅದು ಒಂದನ್ನು ಅಲ್ಲಿ ಇಟ್ಕೊಂಡಿದ್ದೀನಿ. ಇದ್ರೊಳಗೆ ಏನು ಜೋಡಿಸೋದು ಅಂತ ಗೊತ್ತಾಗ್ತಿಲ್ಲ, ಹಾಗೆ ಇದರಲ್ಲಿ ಇಟ್ಟಿದ್ದೆ, ಹಾಳು ಮೂಳು ಎಲ್ಲ ಹಾಕಿಟ್ಟಿದ್ದೆ, ಅದೆಲ್ಲ ತೆಗೆದೆ. ಈಗ ಮೊನ್ನೆ ಕ್ಲೀನ್ ಮಾಡ್ತಾ ಚಿನ್ನಿದು ರೈಮ್ಸ್ ಬುಕ್ಕು ಸಿಕ್ತು. ಇದ್ರದ್ದು A B C D book ಇತ್ತು, ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಅದು ಎಲ್ಲಿ ಹೋಯ್ತು ಅಂತ ಗೊತ್ತಿಲ್ಲ. ಓಹೋ ಚಿನ್ನಿ ಚಿನ್ಮಯಿ, ನಾನೆಲ್ಲ ಶ್ರೇಯಸ್ ಅಂತ ಬರ್ಕೊಂಡಿದ್ದೇನೆ ಅಂತ ಅಂದ್ಕೊಂಡೆ. ಚಿನ್ನಿದಿದು ರೈಮ್ಸ್ ಬುಕ್ಕು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಇದು ಯಾವಾಗ ತೊಗೊಂಡಿದ್ದು ಗೊತ್ತಾ? ರಾಮಚಂದ್ರಾಪುರ ಮಠದಲ್ಲಿ ಒಂದು ಫಂಕ್ಷನ್ ಆಗಿತ್ತು, ಗೋ ಸಮ್ಮೇಳನ. ಅದರಲ್ಲಿ ನಾವು ನಾನು ನಮ್ಮನೆಯವರು ತೊಗೊಂಡಿದ್ದು. ಅವಾಗ ಚಿನ್ನಿ ಸಣ್ಣವಳಿದ್ಲು. ಇದರಲ್ಲಿ ಎ ಬಿ ಸಿ ಡಿದು ಬುಕ್ ಇತ್ತು, ಇಷ್ಟು ದಪ್ಪ ಇತ್ತು, ಯಾರಿಗೋ ಕೊಟ್ಟಿದ್ದೀನೋ ಏನೋ ಗೊತ್ತಿಲ್ಲ. ಇದು ಒಂದು ಹೆಂಗೋ ಉಳಿದಿದೆ. ದೀಪಾವಳಿ ಟೈಮಲ್ಲಿ ಮನೆ ಕ್ಲೀನ್ ಮಾಡ್ತಾ ಇದೊಂದು ಸಿಕ್ತು. ಇದನ್ನು ಹಾಗೆ ಅದಕ್ಕೆ ಇಟ್ಕೊಂಡಿದ್ದೀನಿ. ಎಲ್ಲರೂ ಇಟ್ಟರೆ ಎಲ್ಲರೂ ಇಟ್ಬಿಡ್ತೀನಿ, ಮರ್ತೋಗ್ಬಿಡುತ್ತೆ ಅಂತ ನೆನಪಿಗೆ ಅಂತ ಹಾಗೆ ಇಟ್ಕೊಂಡಿದ್ದೀನಿ. ಎಷ್ಟೊಂದು ಚಿನ್ನಿದು ಎಕ್ಸಾಮ್ ಬರೆದಿರೋ ಬುಕ್ಗಳು ಅದೆಲ್ಲ ಇತ್ತು, ಎಲ್ಲ ಕೊಟ್ವಿ. ಆಮೇಲೆ ಎಂತ ಮಾಡೋದು ಅದನ್ನು ಇಟ್ಕೊಂಡು ಇಟ್ಕೊಂಡು ಅವಳ ಮೇಲೆ ಪಿ ಯುದಲ್ಲಿರೋ ಒಂದಷ್ಟು ಬುಕ್ಗಳು ಇಟ್ಕೊಂಡಿದ್ದೀನಿ. ಶ್ರೇಯು ಏನಾದರೂ ಪಿ ಸಿ ಇದನ್ನು ಪಿ ಸಿ ಎಮ್ ಬಿ ಏನಾದ್ರು ತೊಗೊಂಡ್ರೆ ಆಗುತ್ತೆ, ಇಲ್ಲಾಂದರೆ ಪಿ ಸಿ ಎಮ್ ಸಿ ತೊಗೊಂಡ್ರೆ ಮತ್ತೆ ಹೆಂಗಿದ್ರು ಕಾಲೇಜಲ್ಲಿ ಕೊಡ್ತಾರೆ ಅಂತ. ಕೆಲವೊಂದು ಬುಕ್ಗಳೆಲ್ಲ ಅವಳು ಕಳೆದೋಗ್ಬಿಟ್ಟಿತ್ತು, ಅವಳು ತೊಗೊಂಡ್ರು ಎಕ್ಸ್ಟ್ರಾ ಬುಕ್ಗಳೆಲ್ಲ ತೊಗೊಂಡೋಗಿತ್ತು. ಆಮೇಲೆ ಇವ್ರ ಕಸಿನ್ ಮಗಂಗೆ ಒಂದಿಷ್ಟು ಕೊಟ್ಟಿದ್ದಾಳೆ. ಹಾಗಾಯಿತು. ಇವತ್ತು ಯಾಕೋ ಮನೆ ಕ್ಲೀನ್ ಮಾಡೋ ಮೂಡ್ ಬಂದಿದೆ, ಹಾಗಾಗಿ ಸ್ವಲ್ಪ ಮಾಡೋಣ ಅಂತ. ಅಂದರೆ ಕೆಲಸ ಏನೂ ಇಲ್ಲ, ಬೇಗ ಕೆಲಸ ಆಗಿದೆ. ಹಾಗಾಗಿ ಎಂತಕ್ಕೆ ಇವತ್ತು ಬೇಗ ಎಚ್ಚರ ಆಯ್ತಲ್ಲ. ಒಂದು ನಿಧಿ ಸಿಕ್ಕಿದೆ ನಮ್ಮ ಮನೇಲಿ, ಏನಂದರೆ ಶ್ರೇಯುದು. ಶ್ರೇಯುದು ಇನ್ನೊಂದು ಪರ್ಸ್ ಇತ್ತು, ಅದು ಇದೇ ಕಲರ್ದೇ,
ನಮ್ಮನೆಯವ್ರದ್ದಾಗಿತ್ತದು. ಅದೇನೋ ಹಾಳಾಗೋಗಿತ್ತು. ಇದು ಯಾವಾಗ ತಗೊಂಡಿದ್ದಾನೋ, ಈ ಪರ್ಸಿಗೆ ಹಾಕ್ಕೊಂಡಿದ್ದಾನೋ ನನಗೂ ಗೊತ್ತಿಲ್ಲ. ಪ್ರತಿ ಸಲ ಬಂದಾಗೂ ನನ್ನ ಪರ್ಸ್ ಕಳೆದೋಗಿದೆ, ಹುಡ್ಕೊ ಮಮ್ಮಿ ಹುಡ್ಕೊ ಮಮ್ಮಿ ಅಂತಿತ್ತು. ಅದರಲ್ಲಿ ಎಲ್ಲರದು ಫೋಟೋ ಎಲ್ಲ ಇತ್ತು. ಇದರಲ್ಲೂ ಏನೋ ಚೀಟಿ ಎಲ್ಲ ಇದೆ, ಅದು ಚೀಟಿ ಬೇರೆ ಇಟ್ಕೊಂಡಿದ್ಯಪ್ಪ. ಆಮೇಲೆ ಪಾಪ ಹುಡುಕಿ ಹುಡುಕಿ ಹೋಗಿತ್ತು. ಎಲ್ಲರದು ಫೋನ್ ನಂಬರ್ ಬರ್ಕೊಂಡಿದೆ, ಫೋನ್ ನಂಬರು, ಆಮೇಲೆ ಇದನ್ನು ಏನದು ಫೋಟೋ ಎಲ್ಲ ಇಟ್ಕೊಂಡಿತ್ತು. ಹ್ಞೂ ಇದ್ದಾವೆ ಫೋಟೋಸು. ಅಯ್ಯೋ ನನ್ನ ಮಗ ಫೋಟೋ ತಂದು ನೋಡಿ, ಸಣ್ಣಕ್ಕಿರ್ಬೇಕಿದ್ರೆ ತೆಗ್ದಿರೋ ಫೋಟೋ ಇದು. ಅವ್ರ ಡ್ಯಾಡಿದು. ಇದು ಯಾವ ವರ್ಷದ್ದೇನ ಅಪ್ಪ ಹೆಂಗಿದ್ದಾರೆ. ಇದು ಚಿನ್ನಿದು, ಇದು ರಾಮಕೃಷ್ಣ ಸ್ಕೂಲಿಂದು. ಇದು ನಂದು ಶ್ರೇಯ ಹುಟ್ಟಿದಾಗ, ಶ್ರೇಯ ಮೂರು ತಿಂಗಳು, ಮೂರು ತಿಂಗಳಲ್ಲ ಎರಡು ತಿಂಗಳೇನೋ ನನ್ನ ತಂಗಿ ಮದುವೆಯಲ್ಲಿ ತೆಗ್ಸಿದ ಫೋಟೋ, ತೆಗ್ದಿದ್ದ ಫೋಟೋ ನಾವೇ. ಇದು ಚಿನ್ನಿದೆ, ಟೆಂತಲ್ಲಿ ಇರಬೇಕಿದ್ರೆ ಏನೋ ತೆಗ್ದಿದ್ದು. ಚಿನ್ನಿ ಎಷ್ಟು ದಪ್ಪ ಇದ್ಲು ಗೊತ್ತಾ ಇಲ್ಲಿ ನೋಡಿ. ಟೆಂತಲ್ಲೋ ಏಯ್ತಲ್ಲೋ ನೈನ್ತಲ್ಲೋ, ಒಟ್ಟು ಟೆಂತಲ್ಲ ಅನಿಸುತ್ತೆ, ನೈನ್ತ ಏಯ್ತಲ್ಲಿರೋದು. ಅಷ್ಟು ದಪ್ಪ ಇದ್ದಾಳೆ, ನನ್ನ ಹಾಗೆ ಕಾಣ್ತಾ ಇದ್ದಾಳೆ. ಎಲ್ಲರದು ಫೋಟೋ ಇಟ್ಕೊಂಡಿತ್ತು ಪಾಪ. ಪದೇ ಪದೇ ಬಂದಾಗ ಫೋ ಹುಡ್ಕೋದು, ನನ್ನ ಪರ್ಸ್ ಕಳೆದೋಗಿದೆ, ನನ್ನ ಪರ್ಸ್ ಕಳೆದೋಗಿದೆ ಅಂತ ಹೇಳಿ. ಅದು ನೋಡಿದ್ರೆ ಇಲ್ಲಿದೆ. ಸುಮಾರು ದುಡ್ಡಿತ್ತು ಗೊತ್ತಾ ಅದರಲ್ಲಿ. ನಮ್ಮ ಮನೆಯವರೆಲ್ಲ ದುಡ್ಡು ತೆಗೆದು ತೆಗೆದು ಖಾಲಿ ಮಾಡಿಟ್ಟಿದ್ದಾರೆ. ಎಷ್ಟು ದುಡ್ಡಿದೆ ಗೊತ್ತಾ, ಈಗ ಒಂದು ಸಾವಿರ ರೂಪಾಯಿ ಇದೆ ಪಾಪ. ಒಂದು ಮೂ ಎರಡು ಮೂರು ಸಾವಿರ ಇತ್ತು ಅವನ ಹತ್ರ. ಚೇಂಜ್ ಬೇಕಾದಾಗ ನಮ್ಮ ಮನೆಯವರು ಮಗ ಆವಾಗ ಕೊಡ್ತೀನಿ ಇವಾಗ ಕೊಡ್ತೀನಿ ಅಂತ. ಅವ್ನು ಏನು ಮಾಡೋನು ಗೊತ್ತಾ, ಚೇಂಜ್ ಇಸ್ಕೊಂಡ್ರೆ ಈಗ ನೂರು ರೂಪಾಯಿ ಇಸ್ಕೊಂಡ್ರೆ ಇಸ್ಕೊಂಡಿದ್ದಾರೆ ನಮ್ಮ ಮನೆಯವರು ಅಂದರೆ ವಾಪಸ್ ಕೊಡ್ಬೇಕಿದ್ರೆ ನೂರೈವತ್ತು ರೂಪಾಯಿ ಇಸ್ಕೊಂಡವನು, ಹಂಗೆ ಮಾಡೋನು ಅವನು. ಪಾಪ ಈಗ ಫುಲ್ ಖಾಲಿಯಾಗಿದೆ. ನಮ್ಮ ಮನೆಯವ್ರಿಗೆ ತೋರಿಸ್ಬೇಕು, ಬಂದಾಗೆಲ್ಲ ಹುಡುಕಿ ಹುಡುಕಿ ಹೋಗಿದೆ. ಹಳೆ ಫೋಟೋ ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ. ಚಿನ್ನಿ ಹೆಂಗೆ ದಪ್ಪ ದಪ್ಪಗಿದ್ಲು, ಫೋಟೋ ಹಾಕ್ತೀನಿ ಚಿನ್ನಿಗೆ. ಎಲ್ಲರದು ಫೋನ್ ನಂಬರು ಎಲ್ಲ ಬರ್ಕೊಂಡು ಎಷ್ಟು ಚೆನ್ನಾಗಿ ಇಟ್ಕೊಂಡಿದ್ದೆ. ಹೇಳ್ಬೇಕು ಇವತ್ತು ಹೆಂಗಿದ್ರೆ ಸಂಜೆ ಫೋನ್ ಮಾಡ್ತಾನಲ್ಲ ಮಗ, ನಿಂದು ಪರ್ಸ್ ಸಿಕ್ಕಿದೆ ಅಂತ ಹೇಳೋ ಖುಷಿಯಾಗುತ್ತೆ ಅವನಿಗೆ. ನಿಧಿ ಸಿಕ್ಕಂಗಾಯ್ತು ಒಳ್ಳೆ ಇವತ್ತು ಬೆಳಗ್ಗೆ ಬೆಳಗ್ಗೆ. ಎಷ್ಟು ಸಲ ಕ್ಲೀನ್ ಮಾಡಿದ್ದೀನಿ ಸಿಕ್ಕಿಲ್ಲ. ಇದನ್ನು ನಾನು ಕ್ಲೀನ್ ಮಾಡೋದು ತುಂಬ ಕಮ್ಮಿ, ಯಾಕಂದರೆ ಯಾವಾಗಲೂ ಯೂಸ್ ಮಾಡ್ತೀನಲ್ಲ. ಇದು ಇವತ್ತು ಮಾಡಿದೆ, ಈಗ ಕುತ್ಕೊಂಡು ಏನು ಮಾಡೋದು ಅಂತ ಹೇಳಿದ್ರು ಅಡಿಗಡೆ ಇದು ಇದೆ. ಯಾರು ಇಟ್ಟಿದ್ದಾರೋ ಏನೋ ನನಗೂ ಗೊತ್ತಿಲ್ಲ. ನಮ್ಮ ಸಿಂಬ ಹೊರಗೆ ಬಿಡು ಅಂತ ರಗಳೆ ರಗಳೆ ಮಾಡ್ತಾ ಇದ್ದಾನೆ. ನಮ್ಮ ಮನೆಯವ್ರಿಗೆ ಬರೋ ಟೈಮ್ ಆಯಿತು, ಅತ್ಲ ಬಿಟ್ಟಾರೋ ಬರ್ತೀನಿ.
ಶ್ರೇಯು ಪರ್ಸ್ ಸಿಕ್ಕಿದೆ ಅಂತ ಹೇಳಬೇಕು ಅಂದ್ಕೊಂಡಿದ್ದೆಲ್ಲ, ನನಗೆ ಇವತ್ತು ಪಾಪ ಹೇಳೋಕ್ಕೆ ಮರ್ತೇ ಹೋಯಿತು. ಹಾಗೆಯೇ ಬದನೆಕಾಯಿ ಸುಟ್ಟು ಎಲ್ಲ ರೆಡಿ ಮಾಡಿ ಇಟ್ಟೋಗಿದ್ದೆ. ಅದಕ್ಕೆ ಈಗ ಉಪ್ಪು ಹಾಗೆ ಹುಣಸೆ ರಸನ ಹಾಕ್ಬಿಟ್ಟು ಇದನ್ನು ಈ ಥರ ಚೆನ್ನಾಗಿ ಕೈಯಲ್ಲೇ ಕಲಸಬೇಕು. ಅದರಲ್ಲಿರೋ ಬದನೆಕಾಯಲ್ಲಿರೋ ಗಂಟು ಗಂಟಿರುತ್ತೆ ಗೊತ್ತಾ, ಅದೆಲ್ಲ ಕ್ಲೀನಾಗಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಚಾಪರ್ ಇದ್ದರೆ ನೀವು ಚಾಪರಿಗೆ ಕೂಡ ಹಾಕ್ಬೋದು, ಚೆನ್ನಾಗಾಗುತ್ತೆ. ಇದು ಮಾಡಿ ಜೋಳದ ರೊಟ್ಟಿಗಂತೂ ಸೂಪರಾಗುತ್ತೆ. ನಾನು ಹೆಚ್ಚಾಗಿ ಅಕ್ಕಿ ರೊಟ್ಟಿಗೆ ಜೋಳದ ರೊಟ್ಟಿ ಮಾಡಿದಾಗ ಸ್ವಲ್ಪ ಮಾಡ್ತೀನಿ. ಹಾಗೆಯೇ ನಾನು ಸಿಂಬ ಕೂಗ್ತಾ ಇದ್ದ ಅಲ್ಲ, ನಮ್ಮ ಮನೆಯವ್ರು ಬಂದಿರೋದು ನೋಡೇ ಅವನು ಕೂಗ್ತಾ ಇದ್ದ. ಹಾಗೆ ನಾನು ಕೆಳಗೆ ಇಳಿದು ಬಂದೆ, ಅಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಬಂದರು. ಈಗ ರೊಟ್ಟಿ ಮಾಡ್ತಾ ಇದ್ದೀವಿ. ನೀವು ತಿಂಡಿ ತಿನ್ನಿ ಅಂದೆ, ಇಲ್ಲ ಒಂದೆರಡು ರೊಟ್ಟಿ ಮಾಡ್ಕೊ ಆಮೇಲೆ ತಿಂಡಿ ತಿಂತೀನಿ ಅಂತ ಹೇಳಿದ್ರು.
ಹಾಗೆ ನಮ್ಮ ಮನೆಯವ್ರಿಗೆ ಕೇಳಿದೆ, ನೀವು ಮಧ್ಯಾಹ್ನ ಒಂದು ಫಂಕ್ಷನ್ ಇದೆ ಊಟಕ್ಕೆ ಹೋಗ್ತೀರಾ ಅಂತ ಕೇಳಿದೆ. ಇಲ್ಲ, ನಾವು ಹೋಗಲ್ಲ, ನನಗೆ ಇವತ್ತು ಊರಲ್ಲಿ ತುಂಬ ಕೆಲಸ ಇದೆ ಅಂತ ಹೇಳಿದ್ರು. ಹಾಗಾಗಿ ಮತ್ತೆ ಮೆಂತ್ಯ ಸೊಪ್ಪು ಕೂಡ ಹಾಳಾಗಿತ್ತು. ಹಾಳಾಗಿರೋದನ್ನೆಲ್ಲ ತೆಗೆದು ಚೆನ್ನಾಗಿರೋದನ್ನು ಮಾತ್ರ ಹೆಚ್ಚಿ ಸ್ವಲ್ಪನೇ ಸ್ವಲ್ಪ ಮೆಂತ್ಯ ಸೊಪ್ಪಿನ ಸಾಂಬಾರು ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಹಾಗೆಯೇ ಹಾಲು ತಂದಿದ್ರು. ಇವತ್ತು ಹೆಪ್ಪಿಗೂ ಹಾಲು ಇರಲಿಲ್ಲ. ಹಾಗೆ ಬೆಳಗ್ಗೆನೇ ಹಾಲು ನಾನು ಟೀ ಮಾಡ್ಕೊಂಡಾಗ ಕೂಡ ಹಾಲು ಖಾಲಿಯಾಗಿತ್ತು. ನನಗೂ ಸ್ವಲ್ಪನೇ ಉಳಿದಿತ್ತು ಹಾಲು, ಅದರಲ್ಲೇ ನಾನು ಟೀನ ಕುಡಿದೆ. ಇವತ್ತು ಟೀ ಅದಕ್ಕೆ ತೋರಿಸ್ಲಿಲ್ಲ. ಬಕೆಟ್ ಬಕೆಟ್ ಟೀ ಕುಡಿತಾರೆ ಬೇರೆ ಅಂತಾರಲ್ವ, ಹಾಗಾಗಿ ಟೀ ಮಾಡಿದ್ದು ಇವತ್ತು ನಾನು ತೋರಿಸ್ಲಿಲ್ಲ. ನನಗೆ ಟೀ ಕುಡ್ದಿದ್ದು ಒಂಥರ ಸಮಾಧಾನ ಇರಲಿಲ್ಲ ಅಂತ ನಾನು ಹೇಳಿದೆ ನಮ್ಮ ಮನೆಯವ್ರ ಹತ್ರ. ಅದಕ್ಕೆ ನಮ್ಮ ಮನೆಯವರು ಬಾ ಕಾಫಿ ಮಾಡಿಕೊಡ್ತೀನಿ ಅಂತ ಹೇಳಿ ತುಂಬ ದಿನದ ನಂತರ ನಾವಿಬ್ಬರು ಕಾಫಿ ಕುಡಿತಾ ಇದ್ವಿ. ಮುಂಚೆ ದಿನಾ ವಾರದಲ್ಲಿ ಒಂದು ಎರಡು ಮೂರು ದಿನ ಅಂತೂ ಕಾಫಿ ಕುಡಿತಾ ಇದ್ವಿ. ಇವಾಗ ಅಡಿಕೆ ಕೊಯ್ಲು ಶುರುವಾದಾಗಿಂದ ಸ್ವಲ್ಪ ಕಾಫಿ ಕುಡಿಯೋದು ಕಮ್ಮಿ ಆಗಿಬಿಟ್ಟಿದೆ. ಇವತ್ತು ಯಾಕೋ ಅವರೇ ಮಾಡಿದ್ರು, ಯಾಕೋ ಅವರಿಗೂ ಕುಡಿಬೇಕು ಇತ್ತು ಅನಿಸಿತ್ತೇನೋ ಗೊತ್ತಿಲ್ಲ, ಹಾಗಾಗಿ ಮಾಡಿದ್ರು. ಹಾಗಾಗಿ ಈಗ ಕಾಫಿ ಕುಡಿತೀನಿ. ಕಾಫಿ ಕುಡಿತಾ ಕುತ್ಕೊಂಡಿದ್ವಿ ಅಲ್ಲ, ಏನಾಗಿದೆ ನೋಡ್ತೀನಿ. ನೋಡಿದ್ರೆ ನಮ್ಮ ಮನೆಯವ್ರು ಹಾಲನ್ನು ದೊಡ್ಡ ಇಟ್ಬಿಟ್ಟಿದ್ದಾರೆ. ಕಾಫಿ ಕುಡಿದು ಬರೋಷ್ಟೊತ್ತಿಗೆ ಹಾಲು ಪೂರ್ತಿ ಉಕ್ಕಿ ಹೋಗಿತ್ತು. ಇದು ಹೆಪ್ಪಾಕೋದಕ್ಕೆ ಅಂತ ತಂದಿರೋ ಹಾಲಾಗಿತ್ತು, ಫುಲ್ಲು ಉಕ್ಕಿ ಹೋಗಿತ್ತು. ಉಕ್ಕಿದ್ರೂ ಪರವಾಗಿಲ್ಲ, ಆದರೆ ಏನೂ ಅನ್ನಬಾರ್ದಂತೆ, ಹಾಲು ಉಕ್ಕಿದ್ರೆ ತುಂಬ ಒಳ್ಳೆಯದಂತೆ, ಹಾಗಾಗಿ ಏನೂ ಹೇಳಬಾರ್ದಂತೆ. ಆದರೆ ಖುಷಿ ಆಯಿತು ಅಂತಂತೂ ಹೇಳೋಕ್ಕಾಗಲ್ಲ, ಯಾಕಂದರೆ ಕ್ಲೀನ್ ಮಾಡ್ಬೇಕಾದ್ರೆ ಕಣ್ಣಲ್ಲಿ ನೀರು ಬರ್ತಿರುತ್ತೆ. ಹಾಗಾಗಿ ನಾನು ಕೆಳಗಡೆ ಮತ್ತೆ ಒಂದು ತಟ್ಟೆನ ಇಟ್ಬಿಟ್ಟು ಅದನ್ನು ಹಾಗೆ ಕ್ಲೀನ್ ಮಾಡಿದೆ. ಹಾಗೆಯೇ ಇವತ್ತು ಪಾತ್ರೆ ಕೂಡ ಹೆಚ್ಚಿಗೆ ಇರಲಿಲ್ಲ. ಯಾವಾಗ ಯಾವಾಗ ಪಾತ್ರೆಗಳಾಯಿತು ಆ ಪಾತ್ರೆಗಳನ್ನ ಅವಾಗವಾಗೆ ತೊಳ್ಕೊಂಬಿಟ್ಟಿದ್ದೆ. ಹಾಗಾಗಿ ಸ್ವಲ್ಪ ಮಾತ್ರ ಪಾತ್ರೆಗಳಿತ್ತು. ಇದಿಷ್ಟು ಪಾತ್ರೆನ ತೊಳೆದ್ಬಿಟ್ಟು ನೆಲ ಒರೆಸಿದ್ರೆ ಇವತ್ತಿನ ಕೆಲಸ ಮುಗಿಯುತ್ತೆ. ಹಾಗೆ ಅನ್ನ ಮಾಡಿ ಸಾರು ಮಾಡಿದ್ರೆ ಇವತ್ತಿನ ಇಡೀ ದಿನದ ಕೆಲಸ ಮುಗಿಯುತ್ತೆ. ಹಾಗೆಯೇ ಇವತ್ತು ಕೆಲಸ ಕೂಡ ಬೇಗನೆ ಆಯಿತು, ಏನೂ ಕೆಲಸ ಇರಲಿಲ್ಲಲ್ಲ, ಹಾಗಾಗಿ ಸ್ನಾನ ಕೂಡ ಆಯಿತು. ಸಾಂಬಾರನ್ನು ಮಾಡಿ ಇಡ್ತೀನಿ, ಆಮೇಲೆ ಬಿಸಿ ಬಿಸಿ ಅನ್ನ ಮಾಡೋಣ ಅಂತ. ಸಾಂಬಾರು ನೋಡಿ ಸ್ವಲ್ಪ ಮಾಡ್ತಾಯಿದ್ದೀನಿ, ಮುದ್ದೆ ಮಾಡೋಣ ಅಂತಲೂ ಅಂದ್ಕೊಂಡೆ. ಆಮೇಲೆ ಸೊಪ್ಪು ಸ್ವಲ್ಪ ಇತ್ತಲ್ವ, ಹಾಗಾಗಿ ಮುದ್ದೆ ಮಾಡಲಿಲ್ಲ. ಮತ್ತು ಮುದ್ದೆ ಮಾಡಿದ್ರೆ ನಮಗೆ ಸಾಂಬಾರು ಕೂಡ ಜಾಸ್ತಿ ಬೇಕಾಗುತ್ತೆ, ಹಾಗಾಗಿ ಸ್ವಲ್ಪನೇ ಸಾಂಬಾರು ಇತ್ತಲ್ವ, ಅದಕ್ಕೆ ಅನ್ನನೇ ಮಾಡೋಣ ಅಂತ ಸೊಪ್ಪಿನ ಸಾರಿಗೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಇವತ್ತು ಯಾಕೋ ಬೆಳ್ಳುಳ್ಳಿ ಹಾಕಬಾರ್ದು ಅನ್ನಿಸ್ತು, ಹಾಗಾಗಿ ಹಿಂಗೆ ಹಾಕಿ ಒಗ್ಗರಣೆನ ಹಾಕ್ತಾಯಿದ್ದೀನಿ. ಯೂಶ್ವಲಿ ಸೊಪ್ಪಿನ ಸಾರಿಗೆ ಬೆಳ್ಳುಳ್ಳಿ ಹಾಕ್ತಾರೆ, ನನಗೆ ಒಗ್ಗರಣೆಗೆ ಬೆಳ್ಳುಳ್ಳಿ ಹಾಕಿದ್ರೆ ಅಷ್ಟು ಇಷ್ಟ ಆಗಲ್ಲ. ಹಾಗಾಗಿ ನಾನು ಕೆಲವೊಂದು ಸಲ ಕೆಲವೊಂದು ಸಲ ಅಲ್ಲ, ನಾನು ಯಾವಾಗಲೂ ಸಾಂಬಾರಿಗೆ ಹಾಕ್ತಾ ಒಗ್ಗರಣೆಗೆ ಇರು ಬೆಳ್ಳುಳ್ಳಿನ ಹಾಕೋದಿಲ್ಲ. ಹಾಗೆ ನಿನ್ನೆ ಮಂಡಕ್ಕಿ ಉಸ್ಲಿ ಮಾಡೋದಕ್ಕೆ ಮಂಡಕ್ಕಿ ತಂದಿದ್ವಲ್ಲ, ಮಂಡಕ್ಕಿ ತುಂಬ ಚೆನ್ನಾಗಿತ್ತು, ಗರಿ ಗರಿಯಾಗಿತ್ತು. ಹಾಗಾಗಿ ನನಗೆ ಸ್ನಾನ ಆದ ತಕ್ಷಣ ಏನಾದರೂ ತಿನ್ನಬೇಕು ಅಂತ ಅನಿಸುತ್ತೆ, ಅದಕ್ಕೇ ಮಂಡಕ್ಕಿ ತಿನ್ನೋಣ ಅಂತ ಮಂಡಕ್ಕಿ. ಹಾಗೆಯೇ ಮಂಡಕ್ಕಿ ಜೊತೆ ಹಸಿ ಕಾಯಿ ಪೀಸ್ ಇರುತ್ತೆ ಗೊತ್ತಾ, ಅದನ್ನು ಇಟ್ಕೊಂಡು ತಿಂದರೆ ಇದು ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಎಡಿಟಿಂಗ್ ಕೆಲಸ ಈಗ ಶುರುವಾಯಿತು. ಮಂಡಕ್ಕಿ ತಿಂತ ಸ್ವಲ್ಪ ವೀಡಿಯೋ ಎಡಿಟ್ ಮಾಡ್ಕೊತೀನಿ. ಅನ್ನ ಆಮೇಲೆ ಒಂದೂವರೆ ಮೇಲೆ ಇಡೋಣ ಅಂತ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸೋಣ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆಲ್ಲ ಇವತ್ತಿನ ವೀಡಿಯೋ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.